ಈ ಸಲ ಡಿ ಸಿ ಸಿ ಬ್ಯಾಂಕ್ election ಏನಾಗ್ಬೋದು? ನಾಳೆಯಿಂದ ನಾಮಿನೇಷನ್ನು, ಹತ್ತೊಂಬತ್ತು ಕೌಂಟಿಂಗು.
ಹೌದು, ನಾಳೆಯಿಂದ ನಾಮಿನೇಷನ್ ಆಗುತ್ತೆ, ನಡೆಯುತ್ತೆ.
ಹ್ಞೂ
ಬಟ್ ಇದು ಜನ, ನಮ್ಮ ಜಿಲ್ಲೆಯ ಜನ ಬರೋ ಅಕ್ಟೋಬರ್ ಹತ್ತೊಂಬತ್ತು ತಾರೀಕು ಅದ್ರ ಬಗ್ಗೆ ನಿರ್ಣಯ ಮಾಡ್ತಾರೆ. ಯಾಕಂದರೆ ಡಿ ಸಿ ಸಿ ಬ್ಯಾಂಕು ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೈದು ತೊಂಬತ್ತಾರಲ್ಲಿ ಮುಚ್ಚಿ ಹೋಗುವಂಥ ಒಂದು ಬ್ಯಾಂಕು. ತಿರುಗಿ ನಾನು ತೊಂಬತ್ತೆಂಟರಲ್ಲಿ ನಾನು ಅಧ್ಯಕ್ಷ ಆಗಿ ಬಂದು ಅದನ್ನೆಲ್ಲ ಒಂದು ಸರಿದಾರಿಗೆ ತಂದದ್ದು ಎಲ್ಲ ಇಡೀ ಜನತೆಗೆ ಗೊತ್ತಿದೆ.
ಹ್ಞೂ
ಮತ್ತು ನಾನು ಇಪ್ಪತ್ತು ಎಂಟು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದರೆ Congress, B J P, J D S, ಆ ಪಾರ್ಟಿ ಈ ಪಾರ್ಟಿ ಅನ್ನದೇ ಯಾರು ಇವತ್ತು ಬ್ಯಾಂಕಿಗೆ ಅಪ್ಲಿಕೇಶನ್ ಕಳಿಸಿದಾರೋ ಕಾಗದ ಪತ್ರಗಳು ಸರಿಯಾಗಿದ್ದರೆ ಅವ್ರ ಮನೆಯವರೆಗೆ ಹೋಗಿ ಆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸುವಂಥ ಕೆಲಸ ಮಾಡಿದ್ದಾನೆ. ಆ ನಿಟ್ಟಿನಲ್ಲಿ ಇವತ್ತು ಬಹುಶಃ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಸಾಲ ಮನ್ನಾದ ಲಾಭ ತೊಗೊಂಡಿದ್ರೆ ಅದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು. ಮೂರು ಲಕ್ಷ ಎಂಬತ್ತೊಂದು ಸಾವಿರ ರೈತರಿಗೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ಒಂದು ದಿವಸ ನಾವು ಸಾಲ ಮನ್ನಾದ ಲಾಭ ತೊಗೊಂಡಿದ್ದೇವೆ. ಅದ್ರ ಜೊತೆಗೆ ಇವತ್ತು ಅದೇ ಡಿ ಸಿ ಸಿ ಬ್ಯಾಂಕಿನ ಮುಖಾಂತರ ನಾಲ್ಕೂವರೆ ಲಕ್ಷ ಜನರಿಗೆ ಮೂರು ಸಾವಿರದ ಆರುನೂರು ಕೋಟಿ ಇವತ್ತು ಶೂನ್ಯ ಬಡ್ಡಿದರದ ಸಾಲವನ್ನು ಹಂಚಿದ್ದೇವೆ.
ಹ್ಞೂ ಹ್ಞೂ
ಅದು ಒಳ್ಳೆಯ ಕೆಲಸ ಮಾಡಿದ ಸಂದರ್ಭದಲ್ಲಿ ಜನ ಗುರುತಿಸಿ ಮತ ಹಾಕ್ತಾರಂತ ನನ್ನ ಭಾವನೆ.
ನಿಮ್ಮ ನಿಮ್ಮ ರೋಲ್ ಏನು ಈ ಸಲದ ಎಲೆಕ್ಷನ್ಗೆ?
ಒಬ್ಬ ನಾನು ಒಬ್ಬ ನಿರ್ದೇಶಕನಾಗಿ ನಾನು ಹುಕ್ಕೇರಿ ಮ ಹುಕ್ಕೇರಿ ತಾಲೂಕಿನಿಂದ, ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಹದಿನೈದು ತಾಲೂಕು, ಹದಿನೈದು ತಾಲೂಕಿನಿಂದ ಒಬ್ಬೊಬ್ಬರು ಆಯ್ಕೆಯಾಗಿ ಬರ್ತಾರೆ, ಹದಿನೈದು ಜನ, ಒಬ್ಬರು ಅದರ್ಸು, ಎಲ್ಲ ಸಂಘ ಸಂಸ್ಥೆಗಳು ಕೂಡಿ ಒಬ್ಬರು, ಒಟ್ಟು ಹದಿನಾರು.
ಹ್ಞೂ ಎಸ್
ಹದಿನಾರರಲ್ಲಿ ಇವತ್ತು ದಿವಸ ಬಹುಶಃ ಪಕ್ಷಾತೀತವಾಗಿ ಜನ ನಿರ್ಣಯ ಮಾಡ್ತಾರೆ. ಇವತ್ತು ನಮ್ಮ ನಾನು ನಲವತ್ತು ವರ್ಷ ಆ ಬ್ಯಾಂಕಿನಲ್ಲಿ ನಿರ್ದೇಶಕನಾಗಿ ಹತ್ತು ವರ್ಷ, ಉಪಾಧ್ಯಕ್ಷನಾಗಿ ಐದು ವರ್ಷ, ಇಪ್ಪತ್ತೆಂಟು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ.
ಅಧ್ಯಕ್ಷರು.
ಹೀಗಾಗಿ ಪಕ್ಷಾತೀತವಾಗಿ ಎಲ್ಲರೂ ಬಂದಿದ್ದಾರೆ. ಸಂಸ್ಥೆಗೆ, ಬ್ಯಾಂಕಿಗೆ ಏನೂ ತೊಂದರೆ ಆಗುವಂಥ ತೊಂದರೆ ಬರುವಂಥದಷ್ಟಿ ಬಂದರೆ ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಬ್ಯಾಂಕಿನ ಕಡೆ ಮೊದಲು ಲಕ್ಷ್ಯ ಕೊಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಜಿಲ್ಲೆಯ ಜನ ಇವತ್ತಿಗಂದ್ರೂ ಆ ನಿರ್ಣಯ ತೊಗೊಳೋದ್ರ ಮುಖಾಂತರ ಹಿಂದಿನ ವ್ಯವಸ್ಥೆ, ಹಿಂದಿನ ಆಡಳಿತ, ಹಿಂದಿನ ಒಂದು ಸೌಕರ್ಯ, ರೈತರ ಬಗ್ಗೆ ಕಾಳಜಿ ಏನಿತ್ತು ಅನ್ನೋದನ್ನು ಈ ಒಂದು ಜಿಲ್ಲೆಯ ಜನ ನಿರ್ಣಯ ಮಾಡೋದ್ರ ಮುಖಾಂತರ ಒಂದು ಒಳ್ಳೆಯ ಜನರ ಕೈಯಲ್ಲಿ ಚುಕ್ಕಾಣಿಯನ್ನು ಕೊಡ್ತಾರೆ ಅನ್ನುವಂಥ ಭರವಸೆ ನನಗಿದೆ.
ಎಸ್ ಎಸ್.